ದಿನಾಂಕ 4/8/2025ರಂದು ನ್ಯಾಯಮೂರ್ತಿ ಸನ್ಮಾನ್ಯ ನಾಗಮೋಹನ್ ದಾಸರವರು ಒಂದು ಒಳ ಮೀಸಲಾತಿಯ ವರದಿಯನ್ನು ಸಲ್ಲಿಸಿದರು. ಆ ವರದಿಯಲ್ಲಿ ಒಂದು 5 ಭಾಗ ಮಾಡಿದರು ಅವರು. ಇಲ್ಲಿ ತನಕ 4 ಭಾಗ ಇತ್ತು, ಅವರು 5 ಭಾಗ ಮಾಡಿದರು. ಒಂದು ಭಾಗದಲ್ಲಿ ಅತಿ ಹಿಂದುಳಿದ ಜಾತಿಗಳಿಗೆ, ಆನಂತರ ಎರಡನೇ ಭಾಗದಲ್ಲಿ ಮಾದಿಗ ಸಮಾಜದ ಎಡಗೈ ಸಮಾಜಕ್ಕೆ ಸೇರಿರ್ತಕ್ಕಂಥ ಗುಂಪಿಗೆ 6% ಅಂತೇಳಿ, ಮೊದಲನೇದಕ್ಕೂ 1% ಅಂತ ಹೇಳಿ, ಛಲವಾದಿ ಮತ್ತು ತತ್ಸಮ ಸಂಬಂಧಿತ ಜಾತಿಗಳಿಗೆ, ಬಲಗೈ ಜಾತಿಗಳಿಗೆ 5% ಅಂತ ಹೇಳಿ, ಅಸ್ಪೃಶ್ಯ ಅಲ್ಲದ 4 ಜಾತಿಗಳಿಗೆ 4% ಅಂತ ಹೇಳಿ, ಇನ್ನು ಉಳಿದ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಈಗಲೇ ಪ್ರತ್ಯೇಕವಾಗಿ 1% ಅಂತ ನಿಗದಿ ಮಾಡಿದ್ದಾರೆ. ಇದು ನಿಗದಿ ಮಾಡಿ ವರದಿ ಸಲ್ಲಿಸಿದ್ದಾರೆ. ವರದಿಯಲ್ಲಿ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆ ಅಂದರೆ ನಮ್ಮ ಬಲಗೈ ಸಮಾಜದ ಅಸ್ಪೃಶ್ಯ ಸಮಾಜದ ಸಮೀಕ್ಷೆಯಲ್ಲಿ ನಮಗೆ ಸಾಧಾರಣ ಒಂದು 4,74,000 ಕಡಿಮೆ ಆಗಿದೆ ಅಂತ ನಮ್ಮ ಒಂದು ಅನಿಸಿಕೆ ವರದಿಯಲ್ಲಿ ಬಂದಿದೆ. ನಮಗೆ ಸೇರಿರ್ತಕ್ಕಂಥ ಹಲವಾರು ಜಾತಿಗಳಿಗೆ ನಮಗೆ ಪತ್ರಿಕೆಯಲ್ಲಿ ಕೊಟ್ಟಿದ್ದೇವೆ, ಹಲವಾರು ಜಾತಿಗಳನ್ನು ಬಿಟ್ಟು ಬೇರೆ ಒಂದು ಸಮೂಹಕ್ಕೆ ಸೇರಿಸಿ ನಮಗೆ ಅನ್ಯಾಯ ಮಾಡಿದ್ದಾರೆ. ಅದು 4,74,000. ನಮ್ಮದು ಈಗ ಟೋಟಲಿ ಈಗ ಅವರು ಮಾಡಿರ್ತಕ್ಕಂಥದ್ದು 4.97 ಲಕ್ಷ ಅತಿ ಹಿಂದುಳಿದವರಿಗೆ, ಎಡಗೈ ಸಮಾಜಕ್ಕೆ 34,91,000, ಬಲಗೈ ಸಮಾಜಕ್ಕೆ 28,53,000 ಹಾಗೂ ಪರಿಶಿಷ್ಟವಲ್ಲದ ಸಮಾಜಕ್ಕೆ ಅಂದರೆ ಲಂಬಾಣಿ, ಬೋವಿ, ಕೊರ್ಚ, ಕೊರಮ ಸಮಾಜಕ್ಕೆ 4% ಆಗಿ ಇನ್ನೊಂದು ಪರ್ಸೆಂಟನ್ನು ಸಮಾಜದ ಏನು ಐಡೆಂಟಿಫೈ ಮಾಡಲೇ ಇಲ್ಲ ಇವರು. ಆದಿ ದ್ರಾವಿಡ, ಆದಿ ಆಂಧ್ರ, ಆದಿ ಕರ್ನಾಟಕದವರಿಗೆ 1% ಮಾಡಿದ್ದಾರೆ. ಅದು ಇದ್ದಿಲ್ಲ, ಅವರು ಕ್ರಿಯೇಟ್ ಮಾಡಿದ್ದಾರೆ. ನಮ್ಮ ಅನಿಸಿಕೆ ಏನಂದರೆ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರದಲ್ಲಿ ನಮ್ಮ ಸಾಧಾರಣ ಮಟ್ಟಿಗೆ ಅವರು 4,75,000 ಅಸೆಸ್ ಮಾಡಿದ್ದಾರೆ. ಅದರಲ್ಲಿ ಸಾಧಾರಣ ಒಂದು 80% ನಮ್ಮ ಬಲಗೈ ಸಮಾಜಕ್ಕೆ ಸೇರ್ತಕ್ಕಂಥ ಜನ ಇದ್ದಾರೆ. ಅದರಲ್ಲಿ ಕೂಡ ಒಟ್ಟಾಗಿ ನಮಗೆ ಇದರಲ್ಲಿ 4,74,000 ನಮಗೆ ಕಡಿಮೆ ಆಗಿದೆ. ಸಾಧಾರಣ ಮಟ್ಟಿಗೆ ಈ ಪರಿಯನ್ ಅಂತ ಹೇಳಿ ಒಂದು ಕಮ್ಯುನಿಟಿ, ತಮಿಳುನಾಡಿನ ಬಂದಿರತಕ್ಕಂಥ ಒಂದು ಪರಿಯನ್ ಕಮ್ಯುನಿಟಿ, ದಾಸರ ಕಮ್ಯುನಿಟಿ, ಹಾಗೆ ನಾರ್ತ್ ಕೆನರಾದಲ್ಲಿ ಇರ್ತಕ್ಕಂಥ ಸುಮಾರು ಕಮ್ಯುನಿಟಿ ಸೇರಿ ಒಟ್ಟು ಟೋಟಲಿಗೆ 3,97,568 ಅಂದರೆ ಸಾಧಾರಣ ಮಟ್ಟಿಗೆ 4 ಲಕ್ಷ ಹತ್ತಿರ ಕಡಿಮೆ ಆಗಿದೆ. ಇದು ಬಲಗೈ ಸಮಾಜಕ್ಕೆ ಸೇರ್ತಕ್ಕಂಥ ಗುಂಪಿಗೆ ಆಗಿತ್ತು. ಬಲಗೈ ಗುಂಪಿಗೆ ಅಂದ್ರೆ ಬಲಗೈ ಗುಂಪಿಗೆ ಸೇರ್ತಕ್ಕಂಥ ಅಸ್ಪೃಶ್ಯತೆ ಇದಕ್ಕೆ ಟೋಟಲ್ ಈಗ ಬಲಗೈ ಗುಂಪು ಸೇರ್ತಕ್ಕಂಥ ಒಂದು ಸಮಾಜಕ್ಕೆ ಸಾಧಾರಣ ಒಂದು 34 ಲಕ್ಷ,
ಅಷ್ಟೇ ಹೇಳಿ ಸರ್.
ಸುಮಾರು 4 ಲಕ್ಷ ಕಡಿಮೆ ಆಗಿದೆ.
ಇದರಿಂದ.
ಈಗ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಸಮೀಕ್ಷೆ 2011ರಲ್ಲಿ ನಮ್ಮ ಟೋಟಲ್ 101 ಜಾತಿಯ ಸಮೀಕ್ಷೆಯಲ್ಲಿ ಸಾಧಾರಣ 1 ಕೋಟಿ 7 ಲಕ್ಷ ಆಗಿತ್ತು. ಈ ಸಮೀಕ್ಷೆ ಮಾಡಿದ್ದು 1 ಲಕ್ಷ 4 ಕೋಟಿ ಮಾತ್ರ ಸಮೀಕ್ಷೆ ಮಾಡಿದ್ದಾರೆ. ಇಲ್ಲಿ ತನಕ ಆದರೂ ಕೂಡ 11ರ ಸಮಿತಿಯಲ್ಲಿ 1 ಕೋಟಿ 7 ಲಕ್ಷ ಇತ್ತು. ಬಟ್ ಈಗ ಸಮೀಕ್ಷೆ ಮಾಡಿರೋದು ಅವರು ಸಮೀಕ್ಷೆ ಮಾಡಿದ್ದು ಬರೀ 1 ಕೋಟಿ 4 ಲಕ್ಷ. ಆದ್ದರಿಂದ ಇದನ್ನು ಒಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. ಇದರಲ್ಲಿ ಹಲವಾರು ನ್ಯೂನತೆಗಳು ಕಂಡು ಬಂದವು. ಆದ್ದರಿಂದ ಇದನ್ನು ನ್ಯೂನತೆಯನ್ನು ಸರಿಪಡಿಸಬೇಕು ನಮ್ಮ ಒತ್ತಾಯ. ಸಮಾಜಕ್ಕೆ ಭಾಳ ಅನ್ಯಾಯ ಆಗಿದೆ ಇದು. ನಮ್ಮ ಸಮಾಜಕ್ಕೆ, ಬಲಗೈ ಸಮಾಜಕ್ಕೆ ಸೇರ್ತಕ್ಕಂಥ ಸಾಧಾರಣ ಈ 34 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ 38 ಲಕ್ಷ ಅಂತ ನಮ್ಮ ಇಲ್ಲಿ ಬೆಂಗಳೂರಲ್ಲಿ ಮಾಡಿದ್ದಾರೆ. ಈ ಬಗ್ಗೆ ನಮ್ಮ ಬೆಂಗಳೂರಲ್ಲಿ ಸಾಧಾರಣ ರಾಜ್ಯ ಮಟ್ಟದ ಅಧಿಕಾರಿಗಳು ಹಾಗೂ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಈ ಸಮಾಜದ ಒಕ್ಕೂಟದ ಅಧ್ಯಕ್ಷರಾಗಿ ಒಂದು ಬೃಹತ್ ಒಂದು ಸಮಾವೇಶ ಮಾಡಿದರು ಮೊನ್ನೆ 11ನೇ ತಾರೀಕು. ಆ ಸಮಾವೇಶದಲ್ಲಿ ಆಗಿರ್ತಕ್ಕಂಥ ನ್ಯೂನತೆಗಳ ಬಗ್ಗೆ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಆದ್ದರಿಂದ ಈ ವಿಷಯವನ್ನು ಎಲ್ಲ ಸಮಾಜದವರು ಜಿಲ್ಲಾ ಕೇಂದ್ರಗಳಲ್ಲಿ ಮಾಹಿತಿ ಕೊಟ್ಟು ಇದನ್ನು ಪ್ರತಿಭಟನೆ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರ ಮಾಡಿ ಹೇಳಿದ್ದಾರೆ. ಆದ್ದರಿಂದ ಇವತ್ತು ನಾವು ಈ ಪ್ರೆಸ್ ಮೀಟನ್ನು ಕರೆದವಿ. ದಯವಿಟ್ಟು ಈ ಮಾಹಿತಿಯನ್ನು ದಯವಿಟ್ಟು ತಾವು ಜನರಿಗೆ ಸರಿಯಾಗಿ ಹಂಚಬೇಕು ಅಂತ ಹೇಳಿ ನಾವು ಆಗಿರ್ತಕ್ಕಂಥ ವಿಚಾರದಲ್ಲಿ ನಾವು ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.